ಇವತ್ತಿನ ಪತ್ರಿಕಾಗೋಷ್ಠಿಗೆ ನಮ್ಮ ಕರೆಗೆ ಒಟ್ಟು ಬಂದಂಥ ಎಲ್ಲ ಆತ್ಮೀಯ ಪತ್ರಿಕಾ ಮಿತ್ರರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಇಷ್ಟೇ. ಲೋಕಸಭೆ ಚುನಾವಣೆ ಬಂದಿದೆ, ಆದರೆ ನಾವು ಸ್ವತಂತ್ರ ಪಕ್ಷದ ಅಭ್ಯರ್ಥಿಗಳಾಗಿರೋದ್ರಿಂದ ಯಾವುದೇ ಸ್ವತಂತ್ರ ಪಕ್ಷದ ಅಭ್ಯರ್ಥಿ ಈ ಮತಕ್ಷೇತ್ರದಲ್ಲಿ ಸ್ಪರ್ಧಿಸುವ ಲಕ್ಷಣಗಳು ಕಾಣ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಮುಂದಿರುವ ಆಯ್ಕೆ ಬಿ ಜೆ ಪಿಯವರಿಗೆ ಸಪೋರ್ಟ್ ಮಾಡಬೇಕು, ಇಲ್ಲ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡಬೇಕು, ಇಲ್ಲ ನ್ಯೂಟ್ರಲ್ ಆಗಿ ಉಳಿಬೇಕು. ಇವೇ ನಮಗೆ ಮುಂದಿರುವ ಆಯ್ಕೆ. ಯಾಕೆಂದರೆ ಉಳಿದ ಪಂಚಾಯತ್ ಚುನಾವಣೆ, ಮುನ್ಸಿಪಾಲಿಟಿ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಇದ್ದರೆ ನಾವು ನೇರವಾಗಿ ಸ್ಪರ್ಧೆ, ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ಬೋದಾಗಿತ್ತು. ಆದರೆ ಈ ಸಂದರ್ಭದಲ್ಲಿ ಇವತ್ತು ನಾವು ನಮ್ಮ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ನನಗೆ ಬಹಳಷ್ಟು ಪ್ರತಿ ದಿವಸ ಫೋನ್ಗಳ ಮುಖಾಂತರ ಫೋನಿನ ಮೇಲೆ ಫೋನ್ ಬಂದು ಯಾಕೆ ನೀವು ಸುಮ್ಮನೆ ಕೂತಿದ್ದೀರಿ, ಒಂದು ವಿಚಾರ ಮಾಡೋಣ ಮಾಡೋಣ ಅಂತಕ್ಕಂಥ ಎಲ್ಲ ನನ್ನ ಮುಖಂಡರು, ಕಾರ್ಯಕರ್ತರ ಡಿಮಾಂಡ್ ಮೇರೆಗೆ ಹಾಗೂ ಕೆಲವೊಂದು ಪತ್ರಿಕೆಯಲ್ಲಿ ನವಲಿ ಹಿರೇಮಠರ ನಿಗೂಢ, ಇನ್ನೂ ಅವರ ವಿಚಾರ, ಅವರ ದಾರಿ ಇನ್ನೂ ನಿಗೂಢವಾಗಿದೆ ಅಂತಕ್ಕಂಥ ವರದಿಗಳು ಬಂದಿದ್ದು ನಾನು ಕೂಡ ಓದಿದ್ದೀನಿ. ಇವೆಲ್ಲವನ್ನು ಆಧರಿಸಿ ಇವತ್ತು ತಮ್ಮನ್ನು ನಾನು ಕರೆದು ಏನು ನಿರ್ಧಾರ ತೆಗೆದುಕೊಂಡಿರಪ್ಪ ಅಂತಂದರೆ, ಇನ್ನೂ ಒಂದು ವಾರದೊಳಗಾಗಿ ನನ್ನ ಮತಕ್ಷೇತ್ರದ ಎಲ್ಲ ಮುಖಂಡರು, ಕಾರ್ಯಕರ್ತರುಗಳನ್ನು ಕರೆಸಿ ವಿಚಾರ ಮಾಡಿ ಮುಂದಿನ ನಿರ್ಧಾರ ತೆಗೆದುಕೊಂಡು ನಾನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ಬೋದು.
ಸರ್, ಇಲ್ಲಿವರೆಗೂ ಯಾರು ಬಂದು ಸಂಪರ್ಕ ಮಾಡಿದ ರಾಷ್ಟ್ರೀಯ ಪಕ್ಷದವ್ರು ತಮಗೆ?
ಇವರಿಗೆ ಬಿ ಜೆ ಪಿಯವರು ಕೂಡ ನನಗೆ ಸಂಪರ್ಕ ಮಾಡಿದ್ದಾರೆ, ಸನ್ಮಾನ್ಯ ಗದ್ದಿಗೌಡರೇ ಸಂಪರ್ಕ ಮಾಡಿದ್ದಾರೆ ಮತ್ತು ಕಾಂಗ್ರೆಸ್ನವರು ಶಿವಾನಂದ ಪಾಟೀಲರು ಸಂಪರ್ಕ ಮಾಡಿದ್ದಾರೆ. ಇಷ್ಟು ನಡೆದ ವಿಷಯ.
ಸರ್, ನಿಮ್ದು ಒಬ್ಬದೇ ನಿರ್ಧಾರ ಏನು ಸರ್? ಈಗ ಬ- ಈಗ ಮೂರು ತಾಲೂಕಿನಲ್ಲಿ ನೀವು ಪಕ್ಷೇತರ ಅಭ್ಯರ್ಥಿ ಆಗಿದ್ರಿ. ಬಾಗಲಕೋಟೆಯಲ್ಲಿ ಮಲ್ಲು ಚರಂತಿ ಮಠವ್ರು ಇದ್ರು, ಅಲ್ಲೇ ಪದ್ಮಜಿತ್ ನಾಡಗೌಡ್ರು ಇದ್ರು, ಸತೀಶ್ ಬಂಡಿ ಅವರು ಪಕ್ಷ.
ನಾವು ಈಗಾಗಲೇ ಒಂದು ಮೀಟಿಂಗನ್ನು ಕೂಡ ಮಾಡಿದ್ದೀವಿ. ಯಾರು, ನಾನು, ಮಲ್ಲು ಚರಂತಿ ಭಟ್ರು, ಜೋಗಿನು, ಹೀಗೆ ಒಂದು ಅವರೆಲ್ಲರೂ ಒಂದು ಮೀಟಿಂಗ್ ಮಾಡಿ ಅವರವರ ಕ್ಷೇತ್ರದಲ್ಲಿ ಅವರವರದಂಥ ಸಮಸ್ಯೆಗಳು ಅದಾವ. ಹಿಂಗಾಗಿ ಯಾರೂ ಸೂಕ್ತವಾದ ನಿರ್ಧಾರ ನಾವು ತೆಗೆದುಕೊಂಡಿಲ್ಲ. ತದನಂತರ ನಾವು ಸೂಕ್ತವಾದ ನಿರ್ಧಾರ ತಗೊಂಡಂತಲೂ ಕೂಡ ಮಾತಾಡಿದ್ದೀವಿ.
ಸರ್, ಶಿವಾನಂದ ಪಾಟೀಲ್ ತಮ್ಗೆ ಆತ್ಮೀಯ ಇರೋದ್ರಿಂದ ಕ್ಷೇತ್ರದ ಜನರು ಮಾತಾಡ್ತಾ ಇದ್ದಾರೆ. ಟಿಕೆಟ್ ಕೊಡಿಸುವಲ್ಲಿ ನವಲಿ ಹಿರೇಮಠರು ಪ್ರಯತ್ನ ಮಾಡಿದ್ದಾರೆ, ಅವ್ರು ದಿಲ್ಲಿಗೂ ಹೋಗಿ ಬಂದಿದ್ದಾರೆ. ಇವಾಗ ಅವ್ರ ನಿಲುವು ಶಿವಾನಂದ ಪಾಟೀಲ್ ಪರನೇ ಇರುತ್ತೆ, ಅವ್ರೇನು ಹೇಳೋದು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದನ್ನ ಸತ್ಯಕ್ಕೆ ದೂರ.
ನನಗೆ ಶಿವಾನಂದ ಪಾಟೀಲರು ಆತ್ಮೀಯರು, ಗದ್ದಿಗೌಡರು ಆತ್ಮೀಯರೇ, ಇಬ್ಬರು ವೈಯಕ್ತಿಕ ಆತ್ಮೀಯರು. ರಾಜಕೀಯನೇ ಬೇರೆ, ಆತ್ಮೀಯತೆನೇ ಬೇರೆ.
ಮತ್ತು ಅದೇ ಪಕ್ಷದಲ್ಲಿ ತಾವು ಈ ಹುನಗುಂದ ಮತಕ್ಷೇತ್ರದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೀರಿ. ಮತ್ತು ರಾಜ್ಯಾಧ್ಯಕ್ಷರ ನಡೆಯಲ್ಲಿ ನೀವು ಬಿಜೆಪಿಗೆ ಸೇರ್ತೀರೋ?
ಇದು ನಿಮ್ಮ ಮೊದಲ ಕೇಳ್ತಾರಂತ ವಿಚಾರ ನನಗಿತ್ತು, ತಡ ಮಾಡಿ ಕೇಳಿದ್ರು. ಅವರು ಪಕ್ಷ ಸೇರುವ ಮುಂಚೆ ನನ್ನ ಹತ್ರ ಜೊತೆ ವಿಚಾರ ಮಾಡಿದ್ದಾರೆ. ಅವರು ಕೂಡ ಮಾನ್ಯ ಅಮಿತ್ ಶಾಜಿಯವರ ಮುಖಾಂತರ ಅವರು ಕೆಲವೊಂದು ಪ್ರಸ್ತಾವನೆಗಳನ್ನು ಇಟ್ಟಿದ್ದಾರೆ. ಅದರಲ್ಲಿ ನಮ್ಮದು ಕೂಡ ಇದೆ. ಆದರೆ ಕೆಲವೊಂದು ಸ್ಥಳೀಯ ನಾಯಕರ ವಿರೋಧದಿಂದ ಅದು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ. ಅದಕ್ಕಾಗಿ ಅವ ಅವರು ಅವರು ಕೂಡ ನನ್ನ ಬಗ್ಗೆ ಪ್ರಯತ್ನ ಇದೆ, ಅದು ಅದೇನು ಇಲ್ಲ ಅಂತ ಹೇಳೋದಲ್ಲ. ಹಾಗಾಗಿ ಸ್ಥಳೀಯ ನಾಯಕರ ಕೆಲವೊಂದು ಸಮಸ್ಯೆಗಳಿರೋದ್ರಿಂದ ಅದು ತಾತ್ಕಾಲಿಕವಾಗಿ ನಿಂತಿದೆ.
ದೊಡ್ಡಗೌಡ್ರು ಹಿಂದೆ ಸರ್ಕೊಂಡ್ರೆ ನೀವು ಬಿಜೆಪಿ ಸೇರ್ತೀವಿ ಸರ್.
ಈಗ ದೊಡ್ಡ ದೊಡ್ಡನಗೌಡರಿಗೆ ಒಬ್ಬರಿಗೆ ಆ ಪಕ್ಷದ ಸೀಮಿತ ಆಗಿದೆ. ಅದು ಪಕ್ಷಕ್ಕೆ ಎಲ್ಲಾರು ಬರ್ಬೋದು, ಎಲ್ಲಾರು ಹೋಗ್ಬೋದು. ಕಾಂಗ್ರೆಸ್ ಪಕ್ಷ ಕಾಶಪ್ಪನವ್ರಿಗೆ ಸೀಮಿತ ಇಲ್ಲ, ದೊಡ್ಡನಗೌಡರಿಗೆ ಬಿಜೆಪಿ ಪಕ್ಷ ಸೀಮಿತ ಇಲ್ಲ. ಪಕ್ಷ ದೊಡ್ಡದು, ನಾವು ದೊಡ್ಡರಲ್ಲ.
ಪಕ್ಷದ ತತ್ವ.